ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So J D R J D ಎಸ್ಗೆ ದಾರಿ ಯಾವುದು, ಯಾವ ದಾರಿ ಯಾವುದಯ್ಯ, J D S next ಕ್ಷೇತ್ರ ಯಾವುದಪ್ಪ ಅಂತ ಅಂದರೆ, ಸೊ ಸ್ನೇಹಿತರೆ, ಬುಧವಾರ ಬುಧವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಕೃಷ್ಣನ ವಾರ, ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. As usual, it's yours Karthik. So next ಕ್ಷೇತ್ರ ಯಾವುದು, ಏನು ಎತ್ತ ಅಂತ ಹೇಳಕ್ಕೋದ್ರೆ, ಸೊ ಮೊದಲನೇದಾಗಿ ಮ್, ಆ, ಹೊಳೆನರಸೀಪುರದಲ್ಲಿ ಈ ನಿಂಬೆಹಣ್ಣು ಥರ ಜನ ಹಿಂಡಕ್ಕೆ ರೆಡಿಯಾಗಿದ್ದಾರೆ ರೇವಣ್ಣ ಅವ್ರನ್ನ. ಆ್ಯಂಡ್ then ಗೆಲುವಿನ ಬಾಲ ಈ ಬಾರಿ ಶ್ರವಣಬೆಳಗೊಳದ ಶಾಸಕನಿಗೆ ಮರೀಚಿಕೆ, ಎರಡು ಕಡೆನೂ ಸೋಲ್ತಾರೆ. ಸೊ ತದನಂತರದಲ್ಲಿ ಅದೇ ಜಿಲ್ಲೆ, ಅದೇ ಜಿಲ್ಲೆಯ ಹಾಸನ ವಿಧಾನಸಭಾ ಕ್ಷೇತ್ರ. ಸೊ ಇದು ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಸೊ ಯಾರಪ್ಪ ಏನು ಇವತ್ತಿನ ಎಮ್ ಎಲ್ ಎ ಅಂತ ಅಂದರೆ, ಅಲ್ಲಿ ಸ್ವರೂಪ್ ಪ್ರಕಾಶ್. ಸೊ ಸ್ವರೂಪ್ ಪ್ರಕಾಶ್, ಈ ಕ್ಷೇತ್ರ ಸ್ವಲ್ಪ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಮನ ಗಮನ ಸೆಳೆದಂಥ ಕ್ಷೇತ್ರ. Because ticket Bhavani Revanna ನನಗೆ ಬೇಕು ಅಂತ ಆಟ ಕೊನೆಯವರೆಗೂ ಪಟ್ಟಾಕಿದ್ರು. ಬಟ್ ಫೈನಲಿ ಕಾರ್ಯಕರ್ತನಿಗೆ ಕೊಡಬೇಕು ಅಂತ ಕುಮಾರಸ್ವಾಮಿ ಅವರು ಅವ್ರ ತಂದೆ ಮೂರು ನಾಲ್ಕು ಬಾರಿ ಎಮ್ ಎಲ್ ಎ ಆದಂಥ ಎಚ್ ಎಸ್ ಪ್ರಕಾಶ್ ಅವರ ಸುಪುತ್ರ ಸೊ ಸ್ವರೂಪ್ ಪ್ರಕಾಶ್. ಈ ಬಾರಿ ಏನಾಗುತ್ತೆ ಏನು ಅಂತ ಹೇಳಕ್ಕೋ ಹೋದರೆ ಸ್ನೇಹಿತರೆ, ಸೊ ಒನ್ಸ್ ಅಗೈನ್ ಈ ಕ್ಷೇತ್ರದಲ್ಲಿ ಇದುವರೆಗೂ ಆ, ಗೆದ್ದಿರ್ತಕ್ಕಂಥವ್ರು ಯಾರ್ಯಾರಪ್ಪ ಏನು ಅಂತ ಅಂದರೆ, ಸೊ ಐವತ್ತೇಳರಲ್ಲಿ ಕೆ ಟಿ ದಾಸಪ್ಪ ಸ್ವತಂತ್ರ, ಯಶೋಧರಮ್ಮ ಭಾರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಆ್ಯಂಡ್ then H B ಜ್ವಾಲಾನಿಯ ಸ್ವತಂತ್ರ ಪಾರ್ಟಿ, ಕೆ ಎಚ್ ಹನುಮೇಗೌಡ ಕಾಂಗ್ರೆಸ್ಸು ಓ ಅದಾದಮೇಲೆ ಹನುಮೇಗೌಡ ಕಾಂಗ್ರೆಸ್ಸು, ಇಂದಿರಾ, ಬಿ ವಿ ಕರಿಗೌಡ ಎರಡು ಬಾರಿ ಎಪ್ಪತ್ ಎಂಬತ್ತ್ಮೂರು ಎಂಬತ್ತೈದು ಜನತಾದಳ, K H Hanumegowda Congress, and then H S Prakash Janata Dal, and then K H Hanumegowda once again B J P. ಅಂದರೆ ಮೂರು ಪಾರ್ಟಿನೂ ನೋಡ್ದಂಗೆ ಆಗಿದೆ ಅವರು. ತದನಂತರದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಎಚ್ ಎಸ್ ಪ್ರಕಾಶ್ ಅವರು. ತದನಂತರದಲ್ಲಿ so called young and energetic and ದುರಾಂಕಾರದ M L A, and then ಬಾಯಿ ಸರಿ ಇಲ್ಲದೆ ಇರೋ ಎಮ್ ಎಲ್ ಎ ಅಂತಲೇ ಅಲ್ಲಿ ಕರೆಸ್ಕೊಂಡಂಥ ಪ್ರೀತಮ್ ಗೌಡರು ಎರಡು ಸಾವಿರದ ಹದಿನೆಂಟಕ್ಕೆ ಗೆದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಜನ ಅವನ ಒಂದು ದುರಾಂಕಾರದ ಸಲುವಾಗಿ ಸೋತರು ಅಂತ ಅಲ್ಲಿಯ ಇದು. ಬಟ್ ಇಲ್ಲಿ ಜೆ ಡಿ ಎಸ್ ಗೆಲ್ಲುತ್ತಾ ಏನು ಅಂತ ಅಂದರೆ, ಈ ಬಾರಿ ಮುಂದಿನ ಬಾರಿನೂ ಕೂಡ ಸ್ವರೂಪ್ ಪ್ರಕಾಶ್ ಪ್ರಕಾಶ್ ಪ್ರಕಾಶಮಾನವಾಗ್ತಾರೆ ಅಂತ. ಲೀಡ್ ಕಮ್ಮಿ ಇರ್ಬೋದು, ಐದು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು. Once again, it's a ಭದ್ರಕೋಟೆ of J D S. So B J P ಕತೆ ಏನು, ಪ್ರೀತಮ್ ಗೌಡನ ಕತೆ ಏನು ಅಂದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಟಿಕೆಟ್ ಬಿಟ್ಕೊಡೋ ಅಂತ ಇದೇ ಇಲ್ಲ. Because J D ಎಸ್ಗೆ ಒಳ್ಳೆ ಒಲವಿದೆ. ಪ್ರೀತಮ್ ಗೌಡನ ಗೆಲ್ಸಿದ್ರು ಇಲ್ಲ ಅಂತ ಅಲ್ಲ ಜನ. ಒಂದು ಪ್ರಕಾಶ್ ಅವರ ಆರೋಗ್ಯ, ಎರಡನೇದು ಅವರು ಸ್ವಲ್ಪ ಫೈನಾನ್ಷಿಯಲಿ ಅಂತ ಇವನಿಗಿಂತ ಸ್ವಲ್ಪ ಕಮ್ಮಿ ಇದ್ರು, ಅಂದರೆ ಪ್ರತಾಪ್ ಪ್ರೀತಮ್ ಗೌಡ್ರಿಗಿಂತ ಸ್ವಲ್ಪ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರಲಿಲ್ಲ, ಹಾಗಾಗಿ ಸೋತರು. ಅದು ಐದು ಸಾವಿರ ಅಂದರೆ ಹತ್ತು ಸಾವಿರ ಲೀಡು, ಐದು ಸಾವಿರ ಓಟಲ್ಲಿ ಸೋತರು. ತದನಂತರದಲ್ಲಿ ಪ್ರೀತಮ್ ಗೌಡನ ಆರ್ಭಟ, ದೇವೇಗೌಡರಿಗೆ ಮನೆಯವ್ರಿಗೆ ಬೈದಿದಂಥ ರೀತಿ ಎಲ್ಲವನ್ನು ನೋಡಿದಂಥ ಜನ ಅವ್ರನ್ನ ಮಟ್ಟ ಹಾಕಿದ್ರು. ಒನ್ಸ್ ಅಗೇನ್ ಇಲ್ಲಿ ಸ್ವರೂಪ್ ಪ್ರಕಾಶ್ ಕೆಲಸ ಮಾಡಿದಾರಾ ಇಲ್ವಾ ಅನ್ನೋದಕ್ಕಿಂತ ಕೆಲಸ ಅಂದರೆ ವಿರೋಧ ಪಕ್ಷ ಅವ್ರಿಗೇನಿದೆ, ಸಿಂಪಲ್ ಮ್ಯಾನ್, ಎಲ್ಲರಿಗೂ ಸಿಗ್ತಾರೆ, ಎಲ್ಲ ಸರಿ, ನುಗ್ಗಿ ಕೆಲಸ ಮಾಡಲ್ಲ ಅನ್ನೋ ಒಂದು ವಿರೋಧದ ನಡುವೆ ಬಟ್ ಜನ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇರೋದ್ರಲ್ಲಿ ಸಭ್ಯ ಪ್ರೀತಮ್ ಗೌಡನ್ಗಿಂತ ಪ್ರೀತಮ್ ಗೌಡ ವರ್ಸ್ಟ್ ಅಂತ ಜನ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ then Swaroop Prakash Prakash ಅವರ ಒಂದು ನಾಮಬಲ, ಆ್ಯಂಡ್ then ಸೋಲಿಸಲೇಬೇಕು ಅಂತ ನಿಂತಂಥ ರೇವಣ್ಣ ಮತ್ತು ಭವಾನಿ ಎಲ್ಲ ಸೇರಿ ಸ್ವರೂಪ್ ಪ್ರಕಾಶ್ ಗೆಲುವಾಗಿದೆ. ಸೊ ಮುಂದಿನ ಬಾರಿ ಏನು, ಮುಂದಿನ ಬಾರಿ ಏನಾದ್ರೂ ಏನು ರೇವಣ್ಣ ಅವ್ರ ಮನೆಯದು ಊರು ಬಾಗಿಲಾಗಿ ಹಾಸು ಹೊತ್ಕೊಳ್ಳೋ ಅಷ್ಟಿದೆ. ಸೊ ಹಾಗಾಗಿ ಟಿಕೆಟಲ್ಲಿ ಸಮಸ್ಯೆ ಆಗಲ್ಲ, ಇವನಿಗೆ ಟಿಕ್ ಇವ್ರಿಗೆ ಟಿಕೆಟ್ ಕೊಡ್ಬೋದು ಸ್ವರೂಪ್ ಪ್ರಕಾಶ್ಗೆ, ಗೆಲುವು ಖಂಡಿತ ಅಂತ ಹೇಳ್ತಾ ಒಂದು ಪ್ರೀತಮ್ ಗೌಡನ ಕತೆ ಏನು. ಸೊ ಬಂಡಾಯ ಸಾರಿ ಕಾಂಗ್ರೆಸ್ಗೆ ಹೋದ್ರೂ ಪ್ರೀತಮ್ ಗೌಡನ ಜನ ಗೆಲ್ಸಲ್ಲ, ಒನ್ಸ್ ಅಗೇನ್ ಪ್ರೀತಮ್ ಗೌಡನ ಇಷ್ಟಪಡಲ್ಲ. ಆ್ಯಂಡ್ then Preetham ಗೌಡಂದು ಇನ್ನೊಂದೇನು ಅಂತ ಅಂದರೆ ದುರಾಂಕಾರದ ಪರಮಾವಧಿ. ಇದು ಜನ ಹೇಳ್ತಾ ಇರೋದು, ಕೆಲಸಗಾರ ಕೆಲಸ, ಬಟ್ ಕೆಲ ಕೆಲವರು ಟೆಕ್ನಿಕಲ್ ಆಗಿ ಮಾತಾಡಬೇಕು ಅಂದರೆ ಅದು ಯಾವುದು ಕೆಲಸ ಇಲ್ಲ ಏನೂ ಇಲ್ಲ ರೀ. ಇವನ್ಗಿಂತ ಹಿಂದೆ ಹನುಮೇಗೌಡರು ಅವರು ಮಾಡಿದ್ದಾರೆ, ಸ್ವರೂಪ್ ಪ್ರಕಾಶ್ ಅವ್ರು ಮಾಡಿದ್ದಾರೆ ನಾಲ್ಕು ಬಾರಿ ಎಮ್ ಎಲ್ ಎ. ಸೊ ಹೀಗಾಗಿ ಕರಿಗೌಡರು ಕೂಡ ಭಾಳ ಇದಿದೆ, ಏನು ಕೊಡುಗೆ ಇದೆ. ಸೊ ಒಂದು ಸ್ವರೂಪ್ ಪ್ರಕಾಶ್ ಮೇಲಿರುವಂಥ ಆರೋಪ ಅದು ಈಗಿಲ್ಲ. ಏನಾದ್ರು ಬೈ ಚಾನ್ಸ್ ಆಗಿ ರೇವಣ್ಣ ಕುಟುಂಬ ಎಲ್ಲಿ ಏನು ಸಮಸ್ಯೆಗಳಿಲ್ಲದೆ ಇದಿಷ್ಟೆಲ್ಲ ಆಗಿಲ್ಲದೆ ಇದ್ದಿದ್ರೆ, ಅಂದರೆ ಸೋಕಾಲ್ಡ್ ಪ್ರಜ್ವಲ್ ಮೇಲೆ ಆರೋಪಗಳು, ಸೊ ಜೈಲು ಹಕ್ಕಿ ಆಗಿರ್ತಕ್ಕಂಥ Prajwal Revanna and then rape case, ಇನ್ನೊಂದು ಏನು ಒಂದು ಲೈಂಗಿಕ ವಿಡಿಯೋಗಳು ಇದೆಲ್ಲ ಇಲ್ಲ ಅಂದಿದ್ರೆ ಅವು ಈ ಅಧಿಕಾರನ ಅವರೇ ಚಲಾಯಿಸೋರು ಅಂತಲೂ ಮಾತಿದೆ. ಎನಿಹೌ ಬಟ್ ಜನ Muslim vote, S T S C vote ಎಲ್ಲ ಒಂದು ಕ್ರೋಢೀಕರಣ ಆಗಿ ಪ್ರ ಪ್ರಕಾಶ್ ಗೆದ್ದರು, ಸ್ವರೂಪ್ ಪ್ರಕಾಶ್ ಗೆದ್ದರು, ಒಕ್ಕಲಿಗರ ಓಟು ಎಲ್ಲ ಸೇರಿ. ಸೊ ಮುಂದಿನ ಬಾರಿನೂ ಕೂಡ ಅವರೇ ಗೆಲ್ಲೋದು. ಸೊ ಅಂತರ ಕಮ್ಮಿ ಆಗ್ಬೋದು, ಅಥವಾ ಪ್ರೀತಮ್ ಗೌಡರು ಬೇರೆ ಬೇರೆ ಸ್ಟ್ರಾಟಜಿಗಳನ್ನ ಮಾಡಿ ಬೇರೆ ಪಕ್ಷಕ್ಕೆ ಹೋದ್ರೂ ಇಂಡಿಪೆಂಡೆಂಟಾಗಿ ನಿಂತ್ರು ಯಾವುದೂ ನಡೆಯಲ್ಲ. ಆ್ಯಂಡ್ then ಅಲ್ಲಿ ಲೋಕಲಾಗಿ ಮಾತಾಡ್ತಿರೋದು ಪ್ರೀತಮ್ ಗೌಡನ ಒಂದು ರಾಜಕೀಯ ಅಂತ್ಯ ಕೂಡ ಆಗಿದೆ. ಸೊ ಏನೋ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಏನೋ ಒಂದು ಪೋಸ್ಟ್ ಸಿಗ್ಬೋದು, ಬಟ್ ಪ್ರೀತಮ್ ಗೌಡ ಆ ಮನಸ್ಥಿತಿಲಿಲ್ಲ. So Swaroop Prakash once again ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಎಮ್ ಎಲ್ ಎ ಆಗೋ ಎಲ್ಲ ಲಕ್ಷಣಗಳು ಕೂಡ ಇದೆ ಅಂತ ಹೇಳ್ತಾ, ಸೊ ಪ್ಲಸ್ ಒನ್ನು ಎರಡು ಇಲ್ಲ, ಸೊ ಹಾಸನ್ ಮೊದಲನೇ ಗೆಲುವು ಅಂತ ಹೇಳ್ತಾ, as usual it's yours Karthik. ನಮಸ್ಕಾರ.